ದಿನಾಂಕ 20-9-2025ರಂದು ಕರ್ನಾಟಕ ಕಾವಲು ಪಡೆ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣವು ನಮ್ಮ ಕರ್ನಾಟಕ ರಾಜ್ಯದ ಗಡಿಭಾಗವಾಗಿದ್ದು, ಗಡಿಭಾಗದಲ್ಲಿ ನೆರೆ ರಾಜ್ಯವಾದ ತಮಿಳುನಾಡು ಹಾಗೂ ಕೇರಳಕ್ಕೆ ಹಲವಾರು ಪ್ರವಾಸಿಗರು ಹಾದು ಹೋಗುವ ತಾಣವಾಗಿದ್ದರಿಂದ ರಾಷ್ಟ್ರೀಯ ಹೆದ್ದಾರಿಯ ಮಧ್ಯಭಾಗದಲ್ಲಿರುವಂತಹ ವಿದ್ಯುತ್ ಕಂಬಗಳಿಗೆ ಕೆಂಪು ಮತ್ತು ಹಳದಿ ಬಣ್ಣವನ್ನು ಹೊಡೆಸುವುದರಿಂದ ಕನ್ನಡದ ಗೌರವ ಹೆಚ್ಚಿದಂತೆ ಆಗುತ್ತದೆ. ಆದ್ದರಿಂದ ಪುರಸಭೆ ಇಲಾಖೆಯ ವತಿಯಿಂದ ತಾವುಗಳು ಇದರ ಬಗ್ಗೆ ಶೀಘ್ರವಾಗಿ ಗಮನ ಹರಿಸಬೇಕೆಂದು ಸಂಘಟನೆಯ ವತಿಯಿಂದ ಪುರಸಭೆ ಮುಖ್ಯಾಧಿಕಾರಿಗಳಾದ ಶರವಣರವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಮೈಸೂರು ಊಟಿ ಮುಖ್ಯ ರಸ್ತೆ ಹಾಗೂ ಸುಲ್ತಾನ್ ಬತ್ತೇರಿ ರಸ್ತೆ ಸೇರಿದಂತೆ ಸುಮಾರು 87 ವಿದ್ಯುತ್ ಕಂಬಗಳಿರುವುದರಿಂದ ಇದಕ್ಕೆ ಕೆಂಪು ಹಳದಿ ಬಣ್ಣದಿಂದ ಕೂಡಿದರೆ ಪಟ್ಟಣವು ತುಂಬ ಸುಂದರವಾಗಿ ಕಾಣುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು, ಸಲಹೆಗಾರರಾದ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಗೌರವಾಧ್ಯಕ್ಷರಾದ ಶಕೀಲ್, ಸಂಚಾಲಕರಾದ ಮಿಮಿಕ್ರಿ ರಾಜು, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ಡ್ಯಾನ್ಸರ್ ಪವನ್, ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್, ಕರ್ನಾಟಕ Gadi Naadu ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾದ ಪಿ ಬಾಲು, ಭೀಮನಬೀಡು ರಫೀಕ್ ಸೇರಿದಂತೆ ಇತರರು ಹಾಜರಿದ್ದರು.
ರಾಷ್ಟ್ರೀಯ ಮೈಸೂರು ಹೆದ್ದಾರಿಯಲ್ಲಿರ್ತಕ್ಕಂಥ ದೀಪ ಕಂಬಗಳಿಗೆ, ವಿದ್ಯುತ್ ದೀಪ ಕಂಬಗಳಿಗೆ ಮತ್ತು ಕೇರಳ ರಸ್ತೆ ಮತ್ತು ಚಾಮರಾಜ ರಸ್ತೆ ಇರ್ತಕ್ಕಂಥ ವಿದ್ಯುತ್ ದೀಪ ಕಂಬಗಳಿಗೆ ಕೆಂಪು ಮತ್ತು ಹಳದಿ ಬಣ್ಣ ಹೊಡೆಯುವ ವಿಚಾರವಾಗಿ ಈ ಮನವಿ ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ಈಗ ನವೆಂಬರ್ ಗಣರಾಜ್ಯೋತ್ಸವ ಬರ್ತಾ ಇದೆ. ಅದಲ್ಲದೆ ಈಗ ಅಂತಾರಾಜ್ಯ ಈ ಕಡೆ ಕೇರಳ, ಈ ಕಡೆ ತಮಿಳುನಾಡು ಇರ್ತಕ್ಕಂಥ ಇದರಿಂದ ಅದೊಂದು ಕೆಂಪು ಹಳದಿ ಬಣ್ಣ ಹೊಡೆದಾಗ ಒಂದು 6 ಅಡಿ, 3 ಅಡಿಗೆ ಕೆಂಪು, 3 ಅಡಿ ಹಳದಿ ಬಣ್ಣ ಹೊಡೆದಾಗ ತುಂಬ ಸುಂದರವಾಗಿ ಕಾಣುತ್ತೆ.
ಗೊತ್ತು ಗೊತ್ತು, ಕಾಣೋದು. ಇವಾಗ ನಾನು ಹೆಂಗೆ ಇವಾಗ ನೆಹರು ಪಾರ್ಕಲ್ಲಿ ಮಾಡಿದ್ದೀರಲ್ಲ ಅದೇ ಥರ.
ಹೌದು, ಅದೇ ರೀತಿಯಲ್ಲಿ ಸುಮಾರು 87 ಕಂಬ ಇದೆ ಸರ್.
ಹಾಂ,
ಕೇರಳ ಮತ್ತು ಈ ಮೈಸೂರು ರೂಟ್ ರಸ್ತೆಯಲ್ಲಿ 54.
ತಾವು ಏನಿಲ್ಲ ಅಂದ್ರೂ ನಾವು ಮಾಡಿದ್ದೀವಿ, ಕನ್ನಡ ಬಾವುಟಗಳು ಕಲರ್ ಮಾಡಿದ್ದೀವಿ.
ಹೌದು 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 54 ಕಂಬ ಇಲ್ಲಿದೆ. ಮತ್ತೆ ನಗರ ರಸ್ತೆಯಲ್ಲಿ 33 ಕಂಬ, ಟೋಟಲ್ 87 ಕಂಬ ಇದೆ. 87 ಕಂಬಕ್ಕೆ ಕೆಂಪು ಹಳದಿ ಬಣ್ಣ ಹೊಡೆದಾಗ ಪಟ್ಟಣ ಸುಂದರವಾಗಿ ಆಕರ್ಷಣೆ ಆಗುತ್ತೆ.
ಕನ್ನಡಕ್ಕಾಗಿ ಗೌರವ ಸಲ್ಲಿಸಬೇಕು ಮುಖಾಂತರ.
ಹಾಗಾಗಿ ದಯಮಾಡಿ ತಮ್ಮ ಒಂದು ಬಣ್ಣ.
ಕೆಂಪು ಮತ್ತು ಹಳದಿ ಬಣ್ಣವನ್ನು ಇವತ್ತು ಕನ್ನಡ ಕಾಯ್ದಿದ್ದೀವಿ ಅಂತ ಗೌರವ ಆಗಿದೆ. ಇದು ಮುಂದಿನ ಸಾಮಾನ್ಯ ಸಭೆಯಲ್ಲಿ ಇಟ್ಟು ಅವರ ಅನುಮೋದನೆ ಪಡೆದುಕೊಂಡು ಇದನ್ನು ಅನುಷ್ಠಾನ ಮಾಡೋ ಕೆಲಸವನ್ನು ಮಾಡುತ್ತೇನೆ.
ಧನ್ಯವಾದಗಳು.
ಧನ್ಯವಾದ.